ಅಯ್ಯ, ನಿಂತದಿಯಲ್ಲಪ್ಪ, ಕುಂದ್ರ.
ಆ ಹ್ಞೂ ರೀ.
ಅಂದಂಗಪ್ಪ, ಒಂದು ಮಾತು ಹೇಳ್ತೇನೆ, ತಪ್ಪು ತಿಳ್ಕೊಬೇಡ.
ಅಯ್ಯ, ಹೇಳ್ರಿ, ನಾನೇನು ತಪ್ಪು ತಿಳ್ಕೊಳಂಗಿಲ್ಲ.
ಅದಪ್ಪ, ಮತ್ತು ನಾನು ಈಗ ನೀ ಬರುವಾಗ ಡ್ಯಾನ್ಸ್ ಮಾಡಕತ್ತಿದ್ನಲ್ಲ, ಅದನ್ನ ಯಾರ ಮುಂದೆ ಹೇಳ್ಬೇಡಪ್ಪ, ನಮ್ಮ ಯಜಮಾನ್ರ ಮುಂದೆ ಹೇಳ್ಬೇಡ.
ಅಲ್ಲ, ಡ್ಯಾನ್ಸ್ ಮಾಡೋದು ಇವ್ರ ಸೊಸಿನೂ ನೋಡ್ಯಾಳ. ಸೊಸಿ ಹೇಳ್ತಿರಕ್ಕಿಲ್ಲ ಮನ್ಯಾಗ, ನನ್ನ ಮ್ಯಾಗ ಹೇಳಕತ್ತಾಳ ಲಿಕ್ಕಿ, ಯಾರಿಗೂ ಹೇಳ್ಬೇಡಂತಿ. ಹಾಂ.
ಅಂದ್ರೆ ನಮ್ಮ ಮನೆಯವರು ಅಂಥದ್ದೆಲ್ಲ ಸೇರಿಕ್ ಬರಂಗಿಲ್ಲ, ಅವ್ರಿಗೆ ಬೈತಾರ, ಅದ್ರ ಸಂಬಂಧ, ಅರ್ಥ ಆತಾ?
ಆ ಸರಿ ತಗೋರಿ. ಆದ್ರೆ ನಿಮ್ಮ ಸೊಸಿನ ನೋಡ್ಯಾರಲ್ರಿ ನೀವು ಡ್ಯಾನ್ಸ್ ಮಾಡೋದು, ಮತ್ತು ಅವ್ರು ಹೇಳಿದ್ರಂದ್ರಿ?
ಅಯ್ಯ ಹೌದಲ್ಲ, ನಾ ಇದನ್ನು ಯೋಚನೆನ ಮಾಡಿಲ್ಲ. ಸುಮ್ಮನೆ ಆಕಿ ಡ್ಯಾನ್ಸ್ ಮಾಡಂದ್ಲು, ಮಾಡಿಬಿಟ್ಟೆ. ಮತ್ತೆ ಆಕಿ ಒಳಗೆ ಹೋಗಿ ಹೇಳಿಗಳವ. ಇಲ್ಲ ಇಲ್ಲ, ಹೇಳಂಗಿಲ್ಲ ತಗೋ. ಇಲ್ಪ, ನಾನು ಆಕಿಗೆ ಹೇಳ್ತೇನೆ, ಆಕೆ ಹಂಗೆಲ್ಲ ಹೇಳಂಗಿಲ್ಲ. ಹಾಂ.
ಓಹೋ, ಹೌದನ್ರಿ, ಸರಿ ತಗೋರಿ.
ಹಾಯ್, ಬಂದ್ರಿ ನೀವು?
ಹಾಂ ಹಾಂ ಹೌದ್ರಿ.
ಕಳ್ಳ ಕಳ್ಳ ಸಿಕ್ಕರಿ?
ಹಾಂ, ಕಳ್ಳ ಸಿಕ್ಕೂ ಆತು, ಜೈಲ್ಗೆ ಹಾಕಿದ್ದು ಆತು.
ವಾವ್, ನೀವೇ ಹಿಡಿದ್ರೆ? ವಾವ್.
ಇಲ್ಲ ಇಲ್ಲ, ನಾ ಹಿಡ್ದಿಲ್ರಿ, ಪೊಲೀಸರು ಹಿಡ್ದಾರ. ಅದೇ ನನಗೆ ಇನ್ಫಾರ್ಮೇಶನ್ ಬಂತ್ರಿ, ಕಳ್ಳನ ಹಿಡ್ದಾರ ಅಂತೇಳಿ. ಅವನರಿ ಇಲ್ಲಿ ಬಂದಿದ್ನಲ್ರಿ ಗಿಡ್ಡನವ, ಅವನರಿ.
ಓಹೋ, ಹೌದನ್ರಿ. ನೋಡ್ರಿ ಯಪ್ಪ, ನಮ್ಮ ಮನೆಗೆ ಎಲ್ಲರ ಮುಂದೆ ಕಳ್ಳ ಬಂದಾನಂದ್ರ ಯಪ್ಪ, ಶಾಕಿಂಗ್ ಬಿಡ್ರಿ ಇದು.
ಹಾಂ ಹೌದ್ರಿ. ಆದ್ರೆ ಇನ್ನೊಂದು ಏನಂದ್ರೆ, ಅವ್ರದ್ದು ಗ್ಯಾಂಗ ಐತಂತ್ರಿ. ಅವ್ರದ್ದು ಗ್ಯಾಂಗ ಇದು ಏನು, ಗ್ಯಾಂಗ್ನಾಗ ಒಬ್ಬ ಮೆಂಬರ್ನಷ್ಟೇ ಹಿಡ್ದಂಗಾತ, ಇನ್ನೂ ಒಂದಿಷ್ಟು ಮಂದಿ ಮೆಂಬರ್ಸ್ ಅದಾರಂತೆ, ಅವ್ರನ್ನೂ ಹಿಡಿಬೇಕ್ರಿ.
ಏನ್ರಿ, ಹೌದಾ? ಯಪ್ಪ, ಮತ್ತೆ ಹೆಂಗ್ರಿಪ್ಪ ಅವ್ರನ್ನ ಕಂಡು ಹಿಡಿದ ಹೆಂಗ?
ಅದನ್ನ ಹೇಳಕ್ ಬಂದೆ ನಾನು ನಿಮ್ಗೆ, ಸ್ವಲ್ಪ ಹುಷಾರಿರ್ರಿ ಅಂತ. ಮನ್ಯಾಗ ಎಲ್ಲಾರು ಸ್ವಲ್ಪ ಹುಷಾರಿರ್ರಿ, ಡೋರ್ ಹಾಕೊಂಡಿರ್ರಿ, ವಿಂಡೋ ಗಿಂಡೋ ಹಾಕೊಂಡಿರ್ರಿ, ಯಾರು ಬಂದ್ರು ಒಳಗೆ ಬಿಟ್ಕೋಬೇಡ್ರಿ ಈಸಿಯಾಗಿ. ಆಮೇಲೆ ಇದು ಸ್ವಲ್ಪ ಒಟ್ಟು ಎಲ್ಲ ಏನು ಜ್ಯುವೆಲರಿ ಎಲ್ಲ ಹುಷಾರ ತೆಗೆದಿಡ್ರಿ, ಹೊರಗೆ ಹೋಗುವಾಗ ಒಳಗೆ ಬರುವಾಗೆಲ್ಲ ಹುಷಾರಿರ್ರಿ ಅಂತ ಹೇಳಕ್ ಬಂದೆ.
ಓಹೋ ಹೌದ್ರಿ, ಭಾಳ thanks ರೀಪ ನಿಮ್ಗೆ.
ಹಾಂ ಹಾಂ welcome, it's okay, my pleasure.
Sushila.
ಮತ್ತೆ ಯಾರಪ್ಪ?
ಯವ್ವ, ಈಕಿ ಮತ್ತೆ ಬಂದ್ಲನವ ಸಕ್ರಿ ಬೇಡಕ್ಕೆ. ಓಹೋ, ಅಳಿಯಂದ್ರ ಬಂದಾರನ? ಏ ಏ ಪ್ರಮೀಳಾ, ಓಹೋ, ಸಾರಿ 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 ಸಾರಿ. ಅಂದಂಗೆ ಇವ್ರು ಯಾರ ಏನೋ ಅದಾರ ಅಂದಲ್ಲ, ಸಾರಿ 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 ಸಾರಿ. ಏ, ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ ಪ್ರಮೀಳಾ. ಸಾರಿ ಸಾರಿ ಸುಶೀಲಾ, ಅದು ಭಯ ಬಂದ್ಬಿಡ್ತವ, <laughs> ನಿಮ್ಮ ಅಳಿಯಾರ ಅಂತೇಳಿ ಭಯ ಭಯ ಬಂದ್ಬಿಡ್ತವ. ಮತ್ತೆ ಚಲೋ ಆತನ್ಪ ಇವ್ರದ್ದು ಸಕ್ರಿದ ಡಬ್ಬಿ ತರಕ, ಬಟ್ಲ ತರಕ. <laughs> ಏನಿಲ್ಲ, ಸ್ವಲ್ಪ ಸಕ್ಕರೆ ಬೇಕು, ಕಡಿಮೆ ಬಿದ್ದಿತ್ತ, ಸಕ್ಕರೆ ಬೇಕಾಗಿತ್ತ. ಹಾಂ, ಅದಕ್ಕಂತ ಬಂದಿಲ್ವಾ? ಮತ್ತೆ ನಾನು ನಿನಗೊಂದು ಬೇರೆ ಇನ್ಫಾರ್ಮೇಷನ್ ಹೇಳಕ್ಕಂತ ಬಂದಿದ್ದೆ. ನೀ ಏನು ಇನ್ಫಾರ್ಮೇಷನ್ ತಂದಿರ್ತಿ ಅಂತ ನಮ್ಗೆ ಗೊತ್ತೈತ್ವಾ? ಸುಳ್ಳು ಸುಳ್ಳ ಒಂದು ಏನಾರು ಸುದ್ದಿ ಹಿಡ್ಕೊಂಡ್ ಬಂದಿರ್ತಿ. ನಿನಗೆ ಬೇಕಾಗಿರೋದೇನೋ ಮೇನ್ ಸಕ್ಕರೆನ, ಹೋದಿಲ್ಲ? ಗೊತ್ತೈತೆ ತಗೋ ನಮಗೆ. ಅಯ್ಯ ಹಂಗಲ್ರಿಪ್ಪ, ಹೇಳ ಇವ ಸುಶೀಲಾ, ಏನಿವ ನಿಮ್ಮ ಅತ್ತಿ? ಅದು ಬಿಡು, ಏನು ಅನ್ನೋದು ಹೇಳೋದನ್ನ ಇನ್ಫಾರ್ಮೇಷನ್ ಮೊದಲೇ. ನನಗೆ ಕ್ಯೂರಿಯಾಸಿಟಿ ತಡ್ಕೊಳಕ್ ಆಗವಲ್ದು.
ತಡಿ ತಡಿ ಹೇಳ್ತೇನಿ. ಅದೇನಂದ್ರೆ ಅವ ಇಲ್ಲ ನಿಮ್ಮ ಮನೆಗೆ ಬಂದಿದ್ನಲ್ಲ ಕಳ್ಳವ, ಗಿಡ್ಡನವ ಕಳ್ಳವ, ಕಳ್ಳನ್ನ ಪೊಲೀಸರು ಹಿಡ್ಕೊಂಡು ಹೋದ್ರ ಗೊತ್ತೈತನ? <laughs> ಇದನ್ನ ಹೇಳತ್ತೀಯಾ? ಅದು ನಮಗೆ ಆಲ್ರೆಡಿ ಗೊತ್ತಾಗೈತೆ ಸುದ್ದಿ. ಹ್ಞೂ, ಈಗ ಇಲ್ಲಿ ಬಂದಾರಲ್ಲ ಇವ್ರೇ, ಇವರೇ ಹೇಳಿದ್ರಿ ಈಗ ನಮಗೆ ಬಂದು ಸುದ್ದಿ. ಹ್ಞೂ ಹೌದಾ? ಇನ್ನೂ ಒಂದು ಪಾಯಿಂಟ್ ಹೇಳಿಲ್ಲ ನೋರು. ಏನು? ಕಳ್ಳ ಎಕ್ಕಡೆ ಹೋದ ಅಂತೇಳಿ ತೋರಿಸಿದ್ದ ದಾರಿನ ನಾನವ. ಹಾಂ, ಏನು ಹೇಳತ್ತೀಯ ನೀನು ಪ್ರಮೀಳಾ? ಖರೇಗೂ ಕಳ್ಳ ಎತ್ತ ಹೋಗ್ಯಾನಂತ ನಿನಗೆ ಗೊತ್ತಿತ್ತಾ? ತೋ ಕೇಳಿಲ್ಲ ನಾನು ಏನು ಮಾಡಿದೆ, ನಮ್ಮ ಮನೆ ದಾರಿ ಕಡೆನ ಹೊಂಟಿದ್ದವ. ಎಕ್ಕಡೆ ಹೊಕ್ಕಾನ ಅಂತ ನೋಡಾತಿದ್ದೆ, ಹಾದ್ ಮತ್ತೆ ಬೇರೆ ಕಡೆ ಹಾದ್ ಹೋದ್ ಬಿಡವ. ಕರೆಕ್ಟ್ ಆ ಜಾಗಕ್ಕೆ ಪೊಲೀಸರು ಬಂದ್ರೆ, ಪೊಲೀಸರು ಬರ್ತಲೆ ತಗೋಣಿ, ಈಗ ಇಲ್ಲಿ ಹೋಗ್ಯಾನ್ರಿ, ಪಟ್ಟಣ ಹೋಗಿ ಕ್ಯಾಚ್ ಮಾಡ್ರಿ ನೀವು, ಸಿಕ್ಕ ಸಿಗ್ತಾನ 100% ಅಂತ ಹೇಳಿದೆ. ನಾ ಹೇಳ್ದಂಗೆ ಕರೆಕ್ಟಾಗಿ ಓಡೋದ್ರು ಅವ್ರು ಪೊಲೀಸರು, ಕರೆಕ್ಟಾಗಿ ಕ್ಯಾಚ್ ಮಾಡ್ಯಾರ ಕಳ್ಳನ್ನ, ಹಿಡ್ಕೊಂಡು ಹೋಗ್ಯಾರ ನೋಡು, ಜೈಲಿಗೆ ಹಿಡ್ಕೊಂಡು ಹೋಗ್ಯಾರ ನೋಡು. ಹೌದಾ? ಯವ್ವ ಎಷ್ಟು ಧೈರ್ಯದ ಕದಿ ಬಿಡುವ ಯವ್ವ ನೀನು. ಹಾಂ ಮತ್ತೆ ಹಂಗೆ ನೋಡಿದ್ರೆ ಅವಾರ್ಡ್ ಕೊಡ್ಬೇಕು ಅವ್ರು ನನಗೆ ಪೊಲೀಸರು ಗೊತ್ತಾನ. ಅವಾರ್ಡನ್ನು ಕೊಡ್ತೇನೆ ಅಂದ್ರೆ ನಾನು ಹೋಗ್ಲಿ ಬಿಡ್ರಿ ಒಂದು ಸಮಾಜ ಸೇವೆ ಅಂತ ಹೇಳಿ ನಾನು ಬ್ಯಾಡ ಅಂದೆ. ಹ್ಞೂ ಎಷ್ಟು ಓಳ್ ಬಿಡ್ತಾರಪ್ಪ ಇವರು. ಹ್ಞೂ ಅಲ್ಲ ಕರೆಗೂ ಹೇಳಕತ್ತಿ ಏನು ಸುಳ್ಳು ಹೇಳಕತ್ತಿ ನೀನು? ತೋ ಕರೆಗೂ ಹೇಳಕತ್ತೇನ್ರಿಪ್ಪ, ನಾ ಹೇಳೋದೇನಾರ ಸುಳ್ಳು ಅನ್ಸಿದ್ರೆ ಬೇಕಾರೆ ಬರ್ರಿ, ಆ ಪೊಲೀಸರನ್ನ ಕೇಳೋಣ ಬರ್ರಿ, ಬರ್ರಿ ಬೇಕಾರೆ. ನಿಮಗೆ ಯಾರು ಕೈ ಮಾಡಿ ಕಳ್ಳೆಲ್ಲದ ನಾನು ತೋರ್ಸ್ಯಾರ ಅನ್ನೋದು ಹೇಳ್ರಿ ಅಂತ ಹೇಳಿದ್ರೆ ನನ್ನ ತೋರಿಸ್ತಾರ ಅವ್ರು, ಏನು ಮಗ ತೋರಿಸಿದ್ಲ ಅಂತೇಳಿ. ಹಾಂ ಬೇಕಾರೆ. ಹೌದು ಬಿಡುವ, ನೀ ಇಷ್ಟು ಹೇಳಕತ್ತಿ ಅಂದ್ರೆ ನಾನು ನಂಬುತ್ತೇನೆ ಬಿಡು. ಹ್ಞೂ ನಂಬಲೇಬೇಕವಾ, ನಂಬಲೇಬೇಕು. ಅಷ್ಟು ಧೈರ್ಯಶಾಲಿ ಅದೇ ನಾನು ಇವ್ರಾಗ ಧೈರ್ಯಶಾಲಿ ಮಹಿಳೆ ಅಂದ್ರೆ ನಾನು ತಿಳ್ಕೊಂಬಿಡ್ ನೀನು ಏನೇ. ಹ್ಞೂ ಹೌದು ಬಿಡುವ. ಹ್ಞೂ ಮತ್ತೇನ ಬಂದಿದ್ದೆ ಇದನ್ನ ಹೇಳಕ್ಕಷ್ಟ ಬಂದೇನ? ಏನು ಇದಷ್ಟ ಅಂತೀಯಲ್ಲ, ಅಷ್ಟು ದೊಡ್ಡ ಮ್ಯಾಟ್ರ್ ಹೇಳೇನಿ, ಇದಷ್ಟ ಹೇಳಕ್ ಬಂದು ಏನು ಅಂತೀಯಲ್ಲ? ಇದೇ ಖುಷಿಗೆ ಒಂದು ಬಟ್ಲು ಸಕ್ಕರೆ ಕೊಡು ಪಟ್ಟಣ, ಚಾ ಮಾಡ್ಬೇಕು ನಾನು. ಹೌದಾ? ಹ್ಞೂ ಸರಿ ತಗೋ ಕೊಡು. ಯಾಕವಾ ಖುಷಿಗೆ ನಾವ್ ಯಾಕೆ ಕೊಡ್ಬೇಕು ಸಕ್ರಿ? ಹಾಂ ಇಡೀ ಓಣ್ಯಾನರ ಕಡೆ ಇಸ್ಕೋ ಹೋಗು ಸಕ್ರಿ. ಅವ್ರ ಕೊಟ್ಟು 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 ಸೌದೇವಿ ಬೇರೆದವ್ರ ಕಡೆ ಇಸ್ಕೋ ಹೋಗು. ಯಾಕಂದ್ರೆ ಇಡೀ ಓಣ್ಯಾಗ ಇಡೀ ಊರಿಗೆ ಉಪಕಾರ ಮಾಡಿಯಲ್ಲ, ಇಡೀ ಊರ್ ಮಂದಿ ಕಡೆ ಇಸ್ಕೋ ಹೋಗು ಸಕ್ರಿ. ನೋಡು ಸುಶೀಲಾ, ಇದೇ ಬ್ಯಾಡ ಅನ್ನೋದು ಹೇಳ ನಿಮ್ಮತ್ತಿಗೆ. ಹಾಂ ನನ್ನ ಬೆಸ್ಟ್ ಫ್ರೆಂಡ್ ಅಂದ್ರೆ ಯಾರು ಯಾರು ಹೇಳಿ ನೀನು? ಹ್ಞೂ ನಾನು. ಹಾಂ ಮತ್ತೆ ಯಾರ ಕಡೆ ಬರ್ಬೇಕು ನಾನು? ನಿನಗಷ್ಟ ಇನ್ಫಾರ್ಮೇಷನ್ ಹೇಳೇನಿ, ನಿನ್ನ ಕಡೆ ಅಷ್ಟೇ ಸಕ್ರಿ ಹೋಯ್ತೀನಿ. ನಾವು ಇಡೀ ಊರ್ ಮಂದಿ ಕಡೆ ಎಲ್ಲ ಹೇಳಂಗಿಲ್ವಾ ಈ ಸುದ್ದಿ? ಆಮೇಲೆ ಯಾರಿಗೂ ಹೇಳಂಗೂ ಇಲ್ಲ ಬಿಡು ನಾನು. ನೀನ ನನ್ನ ಬೆಸ್ಟ್ ಫ್ರೆಂಡ್, ಅದಕ್ಕೆ ನಿನ್ನ ಕಡೆ ಬಂದೇನಿ. ಹಾಂ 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 ಅದು ಕರೆಕ್ಟ್ ಬಿಡು. ಹಾಂ ಮತ್ತೆ ನಡಿ ಪಟ್ಟಣ ಇಸ್ಕೊಂಬರು, ಇದು ಇಸ್ಕೊಂಬರ ಅಂತ ನಡಿ, ಹಾಕೊಡು ನಡಿ, ಹಾಕಿ ಬಡಿವಾ, ತಿನ್ನೇನು ಮಾಡೋದು, ಬಂದ ಬಟ್ಟ ಹಾಲು ಬಾ ಕೊಡ್ತೀನಿ. ಹ್ಞೂ ಯಾವಾಗ ನೋಡಿದ್ರು ಸಕ್ರಿ ಸಕ್ರಿ ಸಕ್ರಿ, ಇನ್ನು ಸಕ್ಕರೆಗ ಹುಟ್ಟಾಳೆ ಈಕಿ. ತಡಿ ನೋಡು ಎಷ್ಟೆಷ್ಟು ಹಾಕಿ ಕೊಡ್ತಾಳೆ ಈಕಿ.
<laughs> ನಿಮ್ಮ ಮನ್ಯಾಗ ಏನ್ರಿಪ್ಪ ಯಾವಾಗಲೂ ಕಾಮಿಡಿನೇ ಇರ್ತೈತಲ್ರಿ?
ಹಾಂ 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 ಹೌದ್ರಿ, ಅದೇ ನಮ್ಮ ವೈನಿ ಫ್ರೆಂಡ್ ರೀ ಅವ್ರು. ಅವ್ರು ಯಾವಾಗಲೂ ನಮ್ಮ ಮನೆಗೆ ಬರ್ತಿರ್ತಾರೆ, ಹಾಗಾಗಿ ಅವ್ರ ಸ್ವಲ್ಪ ಫ್ರೆಂಡ್ಸ್ ಎಲ್ಲ ಹಂಗೆ ಜಾಲಿ ಜಾಲಿಯಾಗೇ ಇರ್ತಾರೆ ಅವ್ರು. <laughs> ಹೌದ್ರಿ.
ಹಾಂ ಹಾಂ ಹೌದಾ? ಅಂದಂಗೆ ನಿಮಗೆ ಯಾರು ಫ್ರೆಂಡ್ಸ್ ಇಲ್ಲನ್ರಿ?
ನನಗೆ ಹಂಗೆ ಯಾರು ಫ್ರೆಂಡ್ಸ್ ಇಲ್ರಿ, ಅಷ್ಟು ಕ್ಲೋಸ್ ಫ್ರೆಂಡ್ಸ್ ಯಾರೂ ಇಲ್ಲ ನನಗಷ್ಟೇ ಹಾಯ್ ಬಾಯ್ ಫ್ರೆಂಡ್ಸ್.
ಓಹೋ ಹೌದನ್ರಿ, ನನಗೂ ಹಾಯ್ ಬಾಯ್ ಫ್ರೆಂಡ್ಸ್ ಸರಿ. ನಾನು ಯಾರ ಜೊತೆ ಅಷ್ಟು ಕ್ಲೋಸ್ ಆಗಂಗಿಲ್ಲ. <laughs>
ಹೌದ್ರಿ, <laughs> ವೆರಿ ಗುಡ್.
ಅಂದಂಗೆ ಬರ್ರಿ, ಹೊರಗಡೆ ಎಲ್ಲಾರ ಕಾಫಿ ಕುಡ್ದು ಬರೋಣ.
ಅಯ್ಯೋ, ಇವತ್ತು ಬರೋಕ್ಕಾಗಂಗಿಲ್ಲ. ನಾಳೆ ಬರ್ತೀನಿ ತಗೋರಿ. ಹಾಂ, ಮೀಟ್ ಮಾಡೋಣ.
ಹೌದ್ರಿ, ಆ್ಯಕ್ಚುಲಿ ನಿಮ್ಮನ್ನು ಮೀಟ್ ಮಾಡ್ಬೇಕಂತೇಳಿ ಹೇಳಾಕನ ನಾನು ನಿಮ್ಮ ಮನೆಗೆ ಬಂದಿದ್ದೆ. ಆ್ಯಕ್ಚುಲಿ ನಿನ್ನೆ ಅಲ್ಲಿ ನೀವು ಅಲ್ಲಿ ಕೆಫೆ ಕಡೆ ಭೇಟಿಯಾಗಿದ್ದೆ ಕಂಡ್ರಲ್ಲ, ಇದು ಅಲ್ಲೇ ಇದ್ವಿ ಎಲ್ಲ, ಇದು ನೋಡಿದ್ರಲ್ಲ ನೀವು. ಅಲ್ಲೇ ಬಂದುಬಿಟ್ರಿ ನಾಳೆ. ಹಾಂ, ಅಲ್ಲೇ ಫೋನ್ ನಂಬರು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ. ಹ್ಞೂ.
<laughs> ಸರಿ ತಗೋರಿ.
ಓಕೆ, ಹಂಗಂದ್ರೆ ನಾನು ಬರ್ತೀನಿ ತಗೋರಿ.
ಅಯ್ಯೋ ಇರಿ, ಚಹಾ ಕುಡಿದು ಹೋಗುವಂತ್ರಿ.
ಇಲ್ಲ, ನಿಮ್ಮ ಜೊತೆ ಮಾತಾಡಿದ್ದು ನಂಗೆ ಚಹಾ ಕುಡ್ದಕ್ಕಿಂತ ಖುಷಿ ಆಗೈತಿ, ಸಾಕು. ನಿಮ್ಮ ಮಮ್ಮಿಗೆ ನಿಮ್ಮ ವೈನಿಗೆ ಹೇಳಿಬಿಡ್ರಿಪ್ಪ, ಮತ್ತೆ ಏನಾರ ಮಾತಾಡ್ಕೊಂಡು ನಿಂದಿರ್ತಾರೆ ಅವ್ರು. ನಾನು ಬರ್ತೀನಿ.
ಹಾಂ, ಓಕೆ, ಬಾಯ್.
ಬಾಯ್.
ಎಷ್ಟು ಚಲೋ ಅದಾನೆ ಹುಡುಗ. ಹ್ಞೂ.